Video marketing is one of the fastest, easiest and maximum authenticity lead ಕೊಡತಕ್ಕಂಥ marketing method, free of cost. So master ಕ್ಲಾಸಲ್ಲಿ ಇದ್ದೀರಾ, ತುಂಬ ಜನ ಕೇಳಿದ್ರಿ, ಸರ್ ನನ್ನ ಫೇಸ್ ತೋರಿಸ್ಲಿಕ್ಕೆ ಭಯ, ಮತ್ತು ಕಾಂಟೆಂಟ್ ಹೆಂಗೆ ಹಾಕೋದು, ಏನು ಮಾಡೋದು ಅಂತ. So it's a video making video, right? So ಬನ್ನಿ ಚಾಟ್ ಜಿ ಪಿ ಟಿ ತಗೊಳ್ಳೋಣ. ಸೊ ನೀವು ಲಾಗಿನ್ ಆಗಿರಬೇಕು, ಮೊಬೈಲಿಂದ ಆದರೂ ಸರಿ ಅಥವಾ ಲ್ಯಾಪ್ಟಾಪ್ ಡೆಸ್ಕ್ಟಾಪ್ ಇದ್ದರೆ, ಲೈಕ್ ಏನೋ ಪೇಯ್ಡ್ ವರ್ಷನ್ ತೊಗೊಂಡ್ರೆ ನಿಮಗೆ ತುಂಬ ಕ್ಲೀನಾಗಿ ಕೊಡುತ್ತೆ. So right now we are already trained our ChatGPT. So may webinar master class details ಎಲ್ಲ ಅದು ಗೊತ್ತಿದೆ. So what I'm going to do now, I ask ChatGPT, right? So as you know my master class flow, give me viral video hooks on lead generation. So ChatGPT ನನಗೆ ಮಾಸ್ಟರ್ ಕ್ಲಾಸ್ ಗೊತ್ತಿದೆ. So I am asking like ನನಗೊಂದೆರಡು hook ಕೊಡು ಅಂತ ಹೇಳ್ಬಿಟ್ಟು. ಸೊ ಏನು ಹೇಳ್ತಾ ಇದೆ? Problem solution hook. Struggling to get leads from your business? Here is a proven strategy to attract hundred leads in seven days without spending a fortune. Are you losing potential customers every single day? Let me know. Let me show you how you can fix your lead generation funnel in five steps. Okay, right? Curiosity hook and challenge hook. Can you generate fifty leads in thirty minutes? Here is the exact framework. I challenge you, try this in three simple steps to generate lead and see the result in less than a week, right? So ಈ ಥರ ಬೇರೆ ಬೇರೆ ಥರದ್ದು ಅಥೆಂಟಿಸಿಟಿ ಹುಕ್ ಇದೆ. Okay, then emotional driving hook ಇದೆ ಆ್ಯಂಡ್ ಟ್ರೆಂಡ್ ಬೇಸ್ಡ್ ಹುಕ್ ಇದೆ. ಸೊ ನಿಮ್ಮ ಬಿಸ್ನೆಸ್ಗೆ ಯಾವ ಥರದ್ದು ಬೇಕಾದ್ರೂ ಚಾಟ್ ಜಿ ಪಿ ಟಿಲಿ ಕೇಳ್ಬೋದು. ಸೊ ಇದೊಂದು ಸ್ಟೆಪ್ ಅರ್ಥ ಆಯಿತು. ನಿನ್ನೆ ಕ್ಲಾಸಲ್ಲಿ ನೀವು ಅಟೆಂಡ್ ಮಾಡಿ ಮಾಸ್ಟರ್ ಕ್ಲಾಸಲ್ಲಿ ತಿಳ್ಕೊಂಡಿದ್ದೀರಲ್ವಾ? So now let me take one something story based hook ಅಂತ ತೊಗೊಳ್ತೀನಿ ನಾನು, right? I will take a story based hook. So stay story based ಹುಕ್ನ ತೊಗೊಳ್ತೀನಿ. ನಮ್ಮ ಬಿ ಟಿ ಎ ಮೆಂಬರ್ ಒಬ್ಬರು ಸತ್ಯ ಅಂತಿದ್ದಾರೆ, ಇಬ್ನಿ ಸ್ಪ್ರಿಂಗ್ ರೆಸಾರ್ಟ್ ಅಂದ್ಬಿಟ್ಟು ಮಡಿಕೇರಿನಲ್ಲಿ. ಅವ್ರದ್ದೊಂದು ಸಕ್ಸಸ್ ಸ್ಟೋರಿ ಕೊಡ್ತೀನಿ. ಸಕ್ಸಸ್ ಸ್ಟೋರಿ ಕೊಟ್ಬಿಟ್ಟು ಒಂದು ವಿಡಿಯೋ ಮಾಡ್ತೀನಿ. Here is a proven method. ನಿಮ್ಮ ಮೈಂಡ್ ಬ್ಲೋನ್ ಆಗುತ್ತೆ. Watch this, how you can get the leads zero marketing ಕಾಸ್ಟಿಂದ. So ನಿಮ್ಮ ಹೋಮ್ ಸ್ಟೇ, ರೆಸಾರ್ಟ್ ಲೀಡ್ಸ್ ಬರಬೇಕಾ? So one of the thing like ನಾವು ರಾಂಗ್ ಏನಪ್ಪ ಮಾಡ್ತೀವಿ ಅಂದರೆ, ಒಳ್ಳೆ ಸರ್ವಿಸ್ ಕೊಡ್ತೀವಿ, ಬಟ್ ಕಸ್ಟಮರ್ ಟೆಸ್ಟಿಮೋನಿಯಲ್ಸ್ ಅಲ್ಲಿ ತೊಗೊಳೋದಿಲ್ಲ. ಸೊ ಇದೇ ರೀತಿ ನಮ್ಮ ಒಳ್ಳೆ ಅಮೇಝಿಂಗ್ ಕರ್ನಾಟಕದ ಕಾಶ್ಮೀರ ಯಾವುದು, ಮಡಿಕೇರಿ ಕೂರ್ಗ್ನಲ್ಲಿರ್ತಕ್ಕಂಥ ನಮ್ಮ ಬಿ ಟಿ ಎ ಮೆಂಬರು ಮುಂಚೆ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ರು.
ಇಬ್ನಿ ಸ್ಪ್ರಿಂಗ್ ರೆಸಾರ್ಟ್ ಅಂತ. After joining B T A they started this method. Every ಕಸ್ಟಮರ್ಗೆ ಒಳ್ಳೆ ಸರ್ವಿಸ್ ಕೊಟ್ಟ ಮೇಲೆ ಏನು ಮಾಡಿದ್ರು? They started taking customer testimonials. ಇನ್ಸ್ಟಾಗ್ರಾಮಲ್ಲಿ ಹೋಗಿ ವಾಚ್ ಮಾಡಿ ಆ್ಯಂಡ್ ಗೂಗಲ್ ಮೈಯಲ್ಲಿ ಸರ್ಚ್ ಮಾಡಿ. ಥೌಸಂಡ್ಸ್ ಟುಗೆದರ್ ಇವಾಗ ಕೇವಲ ಆರು ತಿಂಗಳಲ್ಲಿ ಟೆಸ್ಟಿಮೋನಿಯಲ್ ತೊಗೊಂಡಿದ್ದಾರೆ, ಟೆಸ್ಟಿಮೋನಿಯಲ್ ವಿಡಿಯೋ ಟೆಸ್ಟಿಮೋನಿಯಲ್ ತೊಗೊಂಡಿದ್ದಾರೆ. ಸೊ ನೀವು ವಿಡಿಯೋ ಟೆಸ್ಟಿಮೋನಿ ತಗೊಳ್ಳಿ ನಿಮ್ಮ ಕಸ್ಟಮರಿಂದ. Upload in all the Instagram, YouTube, like ಇರೋ ಫೇಸ್ಬುಕ್ಕಲ್ಲಿ. See the magic. Ready ಇದ್ದೀರಾ ಈ ಚಾಲೆಂಜ್ಗೆ? All the best. Okay, ನಾನು ವಿಡಿಯೋ ಮಾಡಾಯ್ತು. ಇವಾಗ ಬನ್ನಿ ಬನ್ನಿ ತೋರಿಸ್ತೀನಿ ಹೆಂಗೆ ಅಪ್ಲೋಡ್ ಮಾಡೋದು ಅಂತ. ರೈಟ್, ಸೊ ನಾ I just go to my Instagram. This the Instagram. So ಇಲ್ಲಿ ಬಟನ್ ಕಾಣಿಸ್ತಾ ಇದೆಯಾ? I click on this button, reels, story, ರೀಲ್ಸ್ಗೆ ಹೋಗ್ತಾ ಇದ್ದೀನಿ. ಓಕೆ, ವಿಡಿಯೋ ಬಂದಿದೆ.
Here is a proven method.
<laughs> So simple.
ನಿಮ್ಮ ಮೈಂಡ್ ಬ್ಲೋನ್ ಆಗುತ್ತೆ. Watch this, how you can get the leads zero marketing cost ಇಂದ.
Okay, how to get tons of how to get tons of leads in zero marketing cost. C O S T ಅಲ್ವಾ ಕಾಸ್ಟ್ಗೆ? Okay, save video and watch. So video ಮೇಲೆ ಇದನ್ನು ಹಾಕ್ತಾ ಇದ್ದೀನಿ, ರೈಟ್?
ಸೊ ನಿಮ್ಮ ಹೋಮ್ ಸ್ಟೇ, ರೆಸಾರ್ಟ್ ಲೀಡ್.
ಇಲ್ಲಿ ಹಾಕಿದೆ. ನಾವು ಅದಾದಮೇಲೆ ಏನು ಮಾಡಬೇಕು? ಎಡಿಟ್. ಏನು ಎಡಿಟ್ ಮಾಡಬೇಕು? ನಾ I want to edit, I add some music video. ಇದೆಲ್ಲ ಬೇಡ ಇವತ್ತು ನಿಮಗೆ ಸಸ್ ಬಿಗಿನರ್ಸ್ಗೆ. Just like go with this. Write the caption, how to get tons of leads without how to get tons of leads in zero marketing cost. Watch, save and watch.
Take action. So hashtag ಹಾಕ್ತಾ ಇದ್ದೀನಿ. ಹ್ಯಾಶ್ಟ್ಯಾಗ್ ಹಾಕಿದಾಗ ಏನಾಗುತ್ತೆ? ಸೊ ತುಂಬ ಜನರಿಗೆ ರೀಚ್ ಆಗುತ್ತೆ. ಸೊ ನಾವು ಪರ್ಟಿಕ್ಯುಲರ್ ಈ ವಿಡಿಯೋದಲ್ಲಿ ಏನಿದೆ, ಆನ್ಲೈನ್ ಲೀಡ್ಸ್ ಅಥವಾ Video Marketing ಅನ್ನೋದಿದೆಯಲ್ಲ, ಅದನ್ನು ತಗೊತೀನಿ. ವಿಡಿಯೋ ಮೇಕಿಂಗ್, ಹಾಂ, ವಿಡಿಯೋ ಮೇಕಿಂಗ್ ಹುಕ್ ಹಾಕಿದ್ದೀನಿ ಇವಾಗ. ಸೊ ನಾನು ಟ್ಯಾಗ್ ಮಾಡ್ಬೋದು ತುಂಬ ಜನರಿಗೆ, ಲೈಕ್ ನಮ್ಮ ಸತ್ಯ ಅವ್ರನ್ನೇ ಟ್ಯಾಗ್ ಮಾಡಿಬಿಡ್ತೀನಿ ಇವಾಗ, ರೈಟ್? ಇಬ್ಬನಿ ಸ್ಪ್ರಿಂಗ್ ಕೂರ್ಗ್ಸ್. ಸೊ ನಮ್ಮ ಮೆಂಬರ್ಗೆ ಒಳ್ಳೆ ರೀಚ್ ಕೊಡ್ತಾ ಇದ್ದೀನಿ ನಮ್ಮ ಬಿ ಟಿ ಎ ಕಡೆಯಿಂದ, ರೈಟ್? ಇಬ್ಬನಿ ಸ್ಪ್ರಿಂಗ್ ಅದನ್ನು ಹಾಕ್ಬಿಟ್ಟೆ ಆ್ಯಂಡ್ ಶೇರ್ ಮಾಡಿದೆ,
Gen Z is widely considered an employer's nightmare.
right?
One in six companies.
ಇದು ಹೋಗ್ತಾ ಇದೆ, Upload ಆಗ್ತಾ ಇದೆ. It will just take two minutes, not even two minutes, like ಏನೋ ಇನ್ಸ್ಟೆಂಟಾಗಿ ಅಪ್ಲೋಡ್ ಆಗಿರುತ್ತೆ. ಅಪ್ಲೋಡ್ ಮಾಡಿದ್ಮೇಲೆ ಏನು ಮಾಡಬೇಕು? ತುಂಬ ಕಡೆ ಶೇರ್ ಮಾಡಬೇಕು. ನಿನ್ನೆ ಮಾಸ್ಟರ್ ಕ್ಲಾಸಲ್ಲಿ ಕಲ್ತಿದ್ದೀರಲ್ವಾ? So go here and see, ಓ ಬಂದಿದೆ ಆಲ್ರೆಡಿ. ಸೊ ಈಗ ಇದನ್ನೇನು ಮಾಡಬೇಕು? ಶೇರ್ ಮಾಡಬೇಕು. ಸೊ ಎಲ್ಲೆಲ್ಲಿ ಶೇರ್ ಮಾಡಬೇಕು? ಫೇಸ್ಬುಕ್ಕಲ್ಲಿ ಇದನ್ನು ಲಿಂಕ್ನ ಹಾಕ್ಬೋದು, ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಬೋದು, ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಬೋದು, ಕಮೆಂಟ್ಸ್ ಕೇಳ್ಬೋದು. ಸೊ ಏನಾಗುತ್ತೆ? First content idea, content creation, share ಮಾಡಿ. All the best. Master class ಅವರು ನಿಮ್ಮ ನಿಮ್ಮ ವಿಡಿಯೋಗಳನ್ನ ಗ್ರೂಪಲ್ಲಿ ಹಾಕಿ, ನಮ್ಮ ರಿಲೇಷನ್ಶಿಪ್ ಮ್ಯಾನೇಜರ್ ನೀವು ಮಾಡಿರೋ ವಿಡಿಯೋನ ಏನು ಮಾಡ್ತಾರೆ, ಕ್ರಾಸ್ ಚೆಕ್ ಮಾಡಿ, they'll give feedback and tons of ಲೀಡ್ಸ್ನ generate ಮಾಡಿ. All the best.